ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಹತ್ತನೇ ತರಗತಿ ಪದ್ಯವಾದ Bhodhi Vruksha da Haadu ಇದರ ಕೃತಿಕಾರರ ಪರಿಚಯ, ಪಾಠ ಪ್ರವೇಶ ಹಾಗೂ ಪದ್ಯದ ಸಂಪೂರ್ಣ ಸಾರಾಂಶವನ್ನು ತಿಳ್ಕೊಂಡಿದ್ದೀರಿ. ಈಗ ಈ Bhodhi Vruksha da Haadu ಪದ್ಯದ ಪ್ರಶ್ನೋತ್ತರಗಳು ಮತ್ತು ಭಾಷಾಭ್ಯಾಸವನ್ನು ತಿಳಿಯೋಣ. ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಎಂತಹ ಕಥೆಯೆಂದು ಬಣ್ಣಿಸಿದ್ದಾರೆ? ಉತ್ತರ ಒಂದು, ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕಥೆಯೆಂದು ಬಣ್ಣಿಸಿದ್ದಾರೆ. ಸೆಕೆಂಡ್ Question, ಸಿದ್ಧಾರ್ಥ ಯಾರ ಹಾಗೂ ಯಾವುದರ ಮೋಹವನ್ನು ತೊರೆದನು? ಸಿದ್ಧಾರ್ಥ ಮಡದಿ, ಮಗು ಮತ್ತು ಅರಮನೆಯ ಮೋಹವನ್ನು ತೊರೆದನು. ಥರ್ಡ್ Question, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದದ್ದೇನು? ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ನಾಡಿನ ಅರ್ಥ ಹೊಳೆಯಿತು. ಫೋರ್ತ್ Question, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಫೋರ್ತ್ Answer, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಜನರ ಪ್ರೀತಿಯನ್ನು ಹುಡುಕುತ್ತಾ ಹೊರಟನು. ಫಿಫ್ತ್ Question, ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥವೇನು? Answer, ಸಿದ್ಧಾರ್ಥನು ಕಂಡುಕೊಂಡ ಬದುಕಿನ ಗೂಢಾರ್ಥ ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು. ಸಿಕ್ಸ್ತ್ Question, Bhodhi Vruksha da Haadu ಯಾರ ಜೀವನವನ್ನು ಕುರಿತು ತಿಳಿಸುತ್ತದೆ? Bhodhi Vruksha da Haadu ಬುದ್ಧನ ಜೀವನವನ್ನು ಕುರಿತು ತಿಳಿಸುತ್ತದೆ. ಸೆವೆಂತ್ ಒನ್, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯ ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಉತ್ತರ, ಸಿದ್ಧಾರ್ಥನಿಗೆ ನಾಡಿನ ಅರ್ಥ ತಿಳಿದ ಸಂದರ್ಭವನ್ನು ಕವಿ ದೂರದಲ್ಲಿ ಎಲ್ಲೋ ಕೋಗಿಲೆಯ ಮಧುರವಾದ ಧ್ವನಿ ಕೇಳಿಬಂದಂತೆ, ಆಕಾಶದಲ್ಲಿ ಆಗತಾನೆ ಬೆಳ್ಳಿ ಚುಕ್ಕಿ ಮೂಡಿದಂತೆ ಹಾಗೂ Bhodhi ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಂತೆ ಆಯಿತೆಂದು ಬಣ್ಣಿಸಿದ್ದಾರೆ. ಪ್ರಶ್ನೆ ಎರಡು, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನ ತುಂಬ ಪ್ರೀತಿ ಹೇಗೆ ತುಂಬಿಕೊಂಡಿತು? ಉತ್ತರ, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಕಾಡಿನಲ್ಲೆಲ್ಲ ಪ್ರೀತಿಯು ಹೊಳೆಯಂತೆ ಹರಿಯಿತು. ಕೋಗಿಲೆಯ ಮಧುರವಾದ ಧ್ವನಿ ಹಾಗೂ ಹಕ್ಕಿಗಳ ಹೊಸ ರಾಗ ಕೇಳಿಬಂದಿತು. ಹೂವಿನ ಮಕರಂದವನ್ನು ಸವಿಯಲು ದುಂಬಿ ಹೂವನ್ನು ಸೇರಿತು. ಬಳ್ಳಿ ಬ ಮರವನ್ನು ಮತ್ತು ಗಿಡ ಗಿಡವು ಅಪ್ಪಿಕೊಂಡು ಕುಣಿಯಿತು. ಹೀಗೆ ಕಾಡಿನ ತುಂಬ ಪ್ರೀತಿ ತುಂಬಿಕೊಂಡಿತು. ನೆಕ್ಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸಿದ್ಧಾರ್ಥನು ಬುದ್ಧನಾದ ಪರಿ ಹೇಗೆ? ಉತ್ತರ: ಸಿದ್ಧಾರ್ಥನು ಜೀವನದ ಸತ್ಯಗಳನ್ನು ತಿಳಿದುಕೊಳ್ಳಬೇಕೆಂದು ದೃಢ ನಿರ್ಧಾರ ಮಾಡಿ ಮಧ್ಯರಾತ್ರಿಯಲ್ಲಿ ಎದ್ದು ಹೆಂಡತಿ, ಮಗು, ಸಾಂಸಾರಿಕ ಜೀವನ, ಸಂಬಂಧ, ಸುಖ, ಭೋಗ, ಅರಮನೆ ಎಲ್ಲವನ್ನೂ ಬಿಟ್ಟು ಒಬ್ಬನೇ ಕತ್ತಲಲ್ಲಿ ಗೊತ್ತು ಗುರಿ ಇಲ್ಲದಂತೆ ಸಾಗುತ್ತಾನೆ. ಕಾಡನ್ನು ಸುತ್ತಿ ಸುತ್ತಿ ನಾಡಿನ ಜೀವನದ ಅರ್ಥವನ್ನು ತಿಳಿಯುತ್ತಾನೆ. ದೂರದಲ್ಲಿ ಎಲ್ಲೋ ಕೋಗಿಲೆಯ ಮಧುರವಾದ ಧ್ವನಿ ಕೇಳಿಬರುತ್ತದೆ. ಆಕಾಶದಲ್ಲಿ ಆಗತಾನೇ ಬೆಳ್ಳಿ ಚುಕ್ಕಿ ಮೂಡುತ್ತದೆ. ನಂತರದಲ್ಲಿ ಅವನು Bhodi ವೃಕ್ಷದ ಅಡಿಯಲ್ಲಿ ಕುಳಿತು ತಪಸ್ಸನ್ನು ಮಾಡಿದಾಗ ಮಹಾ ಬೆಳಕೊಂದು ಕಾಣಿಸುತ್ತದೆ. ಆಗ ಕಾಡಿನಲ್ಲಿ ಪ್ರೀತಿಯ ಹೊಳೆ ಹರಿಯುತ್ತದೆ. ಹಕ್ಕಿಗಳ ಕಲರವ, ಹೊಸ ರಾಗ ಕೇಳಿಬರುತ್ತದೆ. ಹೀಗೆ ಕಾಡಿನ ಎಲ್ಲ ಕಡೆಗಳಲ್ಲೂ ಪ್ರೀತಿ ತುಂಬಿದ್ದನ್ನು ಕಂಡು ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದೆಂದು ಬದುಕಿನ ಗೂಢಾರ್ಥವನ್ನು ತಿಳಿದು ಬುದ್ಧನಾಗಿ ಜನರಿಗೆ ಪ್ರೀತಿಯನ್ನು ಹಂಚಲು ನಾಡಿಗೆ ಬರುತ್ತಾನೆ. ಹೀಗೆ ಸಿದ್ಧಾರ್ಥನು ಬುದ್ಧನಾಗುತ್ತಾನೆ. ಪ್ರಶ್ನೆ ಎರಡು, ಸಿದ್ಧಾರ್ಥ ಬುದ್ಧನಾದ ಸಂದರ್ಭದಲ್ಲಿ ಪ್ರಕೃತಿ ಕವಿಗೆ ಹೇಗೆ ಕಂಡಿತು? ಉತ್ತರ: ಸಿದ್ಧಾರ್ಥನು ಬುದ್ಧನಾದ ಸಂದರ್ಭದಲ್ಲಿ ಬಳ್ಳಿಯು ಹೂ ಮುಡಿದು ಅಪ್ಪಿಕೊಂಡಂತೆ, ತಾಯಿ ಹಕ್ಕಿ ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿದಂತೆ, ಹುತ್ತದಿಂದ ಬಂದ ಇರುವೆ ಗುಂಪು ಸಾಲುಗಟ್ಟಿ ಕಟ್ಟಿದಂತೆ, ಬೆಳ್ಳಕ್ಕಿಯ ಹಿಂಡು ಬಾನಿಗೆ ಏಣಿ ಹಾಕಿದಂತೆ ಕಂಡಿತು. ಅದರ ಜೊತೆ ಜೊತೆಗೆ ಕಾಡಿನಲ್ಲೆಲ್ಲ ಪ್ರೀತಿಯ ಹೊಳೆ ಹರಿಯಿತು. ಗೂಡಿನಿಂದ ಹಕ್ಕಿಗಳ ಕಲರವ ಹಾಗೂ ಹೊಸ ರಾಗ ಕೇಳಿಬಂದಿತು. ಮಕರಂದವನ್ನು ಸವಿಯಲೆಂದು ದುಂಬಿ ಹೂವಿನಿಂದ ಹೂವಿಗೆ ಹಾರಿತು. ಗಿಡ ಮರಗಳೆಲ್ಲವೂ ಒಂದನ್ನೊಂದು ಅಪ್ಪಿಕೊಂಡು ಸಂತೋಷದಿಂದ ಪ್ರೀತಿಯಿಂದ ತೂಗಾಡುತ್ತಾ ಓಲಾಡುತ್ತಾ ಕುಣಿಯುವಂತೆ ತೋರಿತು ಎಂದು ಕವಿ ಹೇಳಿದ್ದಾರೆ. ನೆಕ್ಸ್ಟ್ ಮೇನ್ ಸಂದರ್ಭದೊಡನೆ ವಿವರಿಸಿ. ಪ್ರಶ್ನೆ ಒಂದು, ಗೊತ್ತು ಗುರಿ ಇಲ್ಲದೆ ಕತ್ತಲಲ್ಲಿ ನಡೆದನು. ಈ ವಾಕ್ಯವನ್ನು ಬಸವರಾಜ್ ಸಬರದ ಅವರು ಬರೆದ Bhodi ವೃಕ್ಷದ ಹಾಡು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಓದುಗರಿಗೆ ಹೇಳುತ್ತಾರೆ. ಸಂದರ್ಭ ಮಾರ್ಕ್ ಮಾಡಿದೆ ನೋಡಿ. ಸಿದ್ಧಾರ್ಥನು ಜೀವನದ ಸತ್ಯಗಳನ್ನು ತಿಳಿದುಕೊಳ್ಳಬೇಕೆಂದು ದೃಢ ನಿರ್ಧಾರ ಮಾಡಿ ಮಧ್ಯರಾತ್ರಿಯಲ್ಲಿ ಎದ್ದು ಹೆಂಡತಿ, ಮಗು, ಸಾಂಸಾರಿಕ ಜೀವನ, ಸಂಬಂಧ, ಸುಖ, ಭೋಗ, ಅರಮನೆ ಎಲ್ಲವನ್ನೂ ಬಿಟ್ಟು ಒಬ್ಬನೇ ಕತ್ತಲಲ್ಲಿ ಗೊತ್ತು ಗುರಿಯಿಲ್ಲದೆ ಸಾಗುತ್ತಾನೆ ಎಂದು ಅರಮನೆಯನ್ನು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ಸಂದರ್ಭ ಎರಡು, ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು. ಈ ವಾಕ್ಯವನ್ನು ಡಾಕ್ಟರ್ ಬಸವರಾಜ ಸಬರದ ಅವರು ಬರೆದ Bhodi ವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ. ಬುದ್ಧನು Bhodi ವೃಕ್ಷದ ಅಡಿಯಲ್ಲಿ ಕುಳಿತು ತಪಸ್ಸನ್ನು ಮಾಡಿದಾಗ ಮಹಾ ಬೆಳಕೊಂದು ಕಾಣಿಸುತ್ತದೆ. ಆಗ ಕಾಡಿನಲ್ಲಿ ಪ್ರೀತಿಯ ಬಳ್ಳಿಯು ಹೂ ಮುಡಿದು ಅಪ್ಪಿಕೊಂಡಂತೆ, ತಾಯಿ ಹಕ್ಕಿ ತನ್ನ ಮರಿಗೆ ಗುಟುಕು ಕೊಟ್ಟು ಹಾರಿದಂತೆ, ಹುತ್ತದಿಂದ ಬಂದ ಇರುವೆ ಗುಂಪು ಸಾಲುಗಟ್ಟಿ ಕಟ್ಟಿದಂತೆ, ಬೆಳ್ಳಕ್ಕಿಯ ಹಿಂಡು ಬಾನಿಗೆ ಏಣಿ ಹಾಕಿದಂತೆ ಕಂಡಿತು. ಅದರ ಜೊತೆ ಜೊತೆಗೆ ಕಾಡಿನಲ್ಲೆಲ್ಲ ಪ್ರೀತಿಯ ಹೊಳೆ ಹರಿಯಿತು ಎಂದು ಬುದ್ಧನಿಗೆ ಜ್ಞಾನೋದಯವಾದ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಉಂಟಾದ ಬದಲಾವಣೆಗಳನ್ನು ಕವಿ ಇಲ್ಲಿ ಹೇಳಿದ್ದಾರೆ. ಸಂದರ್ಭ ಮೂರು, ಪ್ರೀತಿಯನ್ನು ಹುಡುಕಿಕೊಂಡು ಜನರ ಕಡೆಗೆ ಬಂದನು. ಈ ವಾಕ್ಯವನ್ನು ಡಾಕ್ಟರ್ ಬಸವರಾಜ ಸಬರದ ಅವರು ಬರೆದ Bhodi ವೃಕ್ಷದ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿಯು ಓದುಗರಿಗೆ ಹೇಳಿದ್ದಾರೆ. ಸಂದರ್ಭ.
ಬುದ್ಧನು Bhodi ವೃಕ್ಷದ ಅಡಿಯಲ್ಲಿ ಕುಳಿತು ತಪಸ್ಸನ್ನು ಮಾಡಿದಾಗ ಮಹಾ ಬೆಳಕೊಂದು ಕಾಣಿಸುತ್ತದೆ. ಆಗ ಕಾಡಿನಲ್ಲಿ ಪ್ರೀತಿಯ ಹೊಳೆ ಹರಿಯುತ್ತದೆ. ಹಕ್ಕಿಗಳ ಕಲರವ, ಹೊಸ ರಾಗ ಕೇಳಿಬರುತ್ತದೆ. ಹೀಗೆ ಕಾಡಿನ ಎಲ್ಲ ಕಡೆಗಳಲ್ಲೂ ಪ್ರೀತಿ ತುಂಬಿದ್ದನ್ನು ಕಂಡು ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದೆಂದು ಬದುಕಿನ ಗೂಢಾರ್ಥವನ್ನು ತಿಳಿದು ಬುದ್ಧನಾಗಿ ಜನರಿಗೆ ಪ್ರೀತಿಯನ್ನು ಹಂಚಲು ನಾಡಿಗೆ ಬಂದ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾರೆ. ನೆಕ್ಸ್ಟ್ ಮೇನ್ ಭಾಷಾಭ್ಯಾಸ. ಕೆಳಗಿನ ಸಮಾಸ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿ. ಫಸ್ಟ್ ಒನ್ ಮಧ್ಯರಾತ್ರಿ, ರಾತ್ರಿಯ ಪ್ಲಸ್ ಮಧ್ಯೆ ಅಂಶಿ ಸಮಾಸ. ಸೆಕೆಂಡ್ ಒನ್ ಅರಮನೆ, ಅರಸನ ಪ್ಲಸ್ ಮನೆ, ತತ್ಪುರುಷ ಸಮಾಸ. ಥರ್ಡ್ ಒನ್ ಹೊಸ ರಾಗ, ಹೊಸದು ಪ್ಲಸ್ ರಾಗ, ಕರ್ಮಧಾರೆಯ ಸಮಾಸ. ಫೋರ್ತ್ ಒನ್ ಹಿಂಡುಗಟ್ಟಿ, ಹಿಂಡನ್ನು ಪ್ಲಸ್ ಕಟ್ಟಿ, ಕ್ರಿಯಾ ಸಮಾಸ. ಸೆಕೆಂಡ್ ಮೇನ್ ಸೆಕೆಂಡ್ Question, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಫಸ್ಟ್ ಒನ್ ಮೋಹ. ವಿದ್ಯಾರ್ಥಿಗಳಲ್ಲಿ ಓದುವ ಬರೆಯುವ ಮೋಹ ಇರಬೇಕು. ಸೆಕೆಂಡ್ ಒನ್ ಜೀವಪ್ರೀತಿ, ಸಂಪತ್ತಿಗಿಂತ ಜೀವಪ್ರೀತಿ ದೊಡ್ಡದು. ಥರ್ಡ್ ಒನ್ ಗೊತ್ತು ಗುರಿ, ಗೊತ್ತು ಗುರಿ ಇಲ್ಲದೆ ಚಲಿಸಬಾರದು. ನೆಕ್ಸ್ಟ್ ಒನ್ ಮಹಾಬೆಳಕು, ಮಹಾಬೆಳಕು ಕತ್ತಲನ್ನು ಓಡಿಸುತ್ತದೆ. ನೆಕ್ಸ್ಟ್ Question, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಯುದ್ಧ, ಜುದ್ಧ, ವೀರ, ಬೀರ, ಅಡವಿ, ಅಟವಿ, ಹಕ್ಕಿ, ಪಕ್ಷಿ. ನೆಕ್ಸ್ಟ್ Question, ಕೆಳಗಿನ ಪದಗಳಿಗೆ ನಾನಾರ್ಥಗಳನ್ನು ಬರೆಯಿರಿ. ಫಸ್ಟ್ ಒನ್ ಹಿಂಡು, ಹಿಂಡು ಅಂದರೆ ಗುಂಪು, ಹಿಸುಕು. ಸೆಕೆಂಡ್ ಒನ್ ಹೊಳೆ, ಕಾಂತಿ, ನದಿ, ತೊರೆ, ಝರಿ. ಇನ್ನೊಂದು ತೊರೆ ಅಂದರೆ ಏನು? ತ್ಯಜಿಸು. ಕಾಡು ಅಂದರೆ ಅರಣ್ಯ. ಇನ್ನೊಂದು ಕಾಡು ಪದದ ಅರ್ಥ ಅಂದರೆ ಪೀಡಿಸು. ಅಲೆ, ಅಲೆ ಅಂದರೆ ಏನು? ತಿರುಗಾಡು ಅಂತ ಒಂದರ್ಥ ಕೊಡುತ್ತೆ. ಇನ್ನೊಂದು ತೆರೆ, ಕೊನೆಯದಾಗಿ ಚಟುವಟಿಕೆಯಲ್ಲಿ ನಿಮಗೆ ಈ ಪದ್ಯದ ಒಂದು ಮತ್ತು ಎರಡನೇ ಖಂಡಿಕೆಗಳನ್ನು ಕಂಠಪಾಠ ಮಾಡಿ ಅಂತ ಇದೆ. ಪದ್ಯದ ಒಂದು ಮತ್ತು ಎರಡನೇ ನುಡಿಗಳು ಕಂಠಪಾಠಕ್ಕೆ ಇಲ್ಲಿದೆ ಅಲ್ಲ. ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಅದು ಫಸ್ಟ್ ಒನ್. ಸೆಕೆಂಡ್ ಒನ್ನು, ಕಾಡು ಕಾಡು ಅಲೆದ ಅವಾಗೆ ನಾಡಿನರ್ಥ ಹೊಳೆಯಿತು. ಒಂದು ಮತ್ತು ಎರಡನೇ ನುಡಿಗಳನ್ನು ಏನು ಕಂಠಪಾಠ ಮಾಡಬೇಕು. ಈ ವಿಡಿಯೋನ ಆನ್ ಮಾಡಿಕೊಂಡು ನೀವು ನೋಟ್ಸ್ ಕೂಡ ಮಾಡ್ಬೋದು. ಹಾಗೆ ಟೆಸ್ಟ್ ಎಕ್ಸಾಮ್ ಟೈಮಲ್ಲಿ ಈ ವಿಡಿಯೋನ ಆನ್ ಮಾಡಿ ನೀವು ಪರ್ಫೆಕ್ಟ್ ಕೂಡ ಆಗ್ಬೋದು. ವಿದ್ಯಾರ್ಥಿಗಳೇ, ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.